ಬಲ ಭೀಮ ರಕ್ಷೆ, ಹರಿದಾಸ ಸಂತತಿಯ ರಕ್ಷೆ, ಹೊಂದಿಹೆವು ಹರಿದಾಸ ದೀಕ್ಷೆ, ಹೊಂದಿಹೆವು ಹರಿದಾಸ ದೀಕ್ಷೆ. ಶ್ರೀಪಾದರಾಜರಿಗೆ ಗುರುವ್ಯಾಸರಾಜರಿಗೆ ಯತಿವಾದಿ ರಾಜರಿಗೆ ನಮಿಸೇವು. ಶ್ರೀಪಾದರಾಜರಿಗೆ ಗುರುವ್ಯಾಸರಾಜರಿಗೆ ಯತಿವಾದಿ ರಾಜರಿಗೆ ನಮಿಸೇವು. ಹರಿದಾಸ ಚತುಷ್ಟಯರ ಅನುಗ್ರಹದಿಂದ ಕನಕರ ಮುಂದಿಗೆಯ ಹೋದೆವು. ನರನಾಡಿಯಲ್ಲಿ ಚತುರ್ದೇಹದಲ್ಲಿ ಇರುವಂತ ದೇವನ ಕಂಡೇವು. ಅನಾದಿಲಿಂದವ ಭಂಗವಗೊಳಿಸುವ ರಹಸ್ಯವ ಬೇಡಿದ ದಾಸರ ಶುಭವಾಣಿಯಿಂದ ಬದರಿಯ ಸೇರುವ
ಬದರಿಯ ಹರಿದಾಸ ದೀಕ್ಷೆ ಪೊಂದೇವು, ಪೊಂದಿಹೆವು ಹರಿದಾಸ ದೀಕ್ಷೆ, ಪೊಂದಿಹೆವು ಹರಿದಾಸ ದೀಕ್ಷೆ.
ಶ್ರೀರಾಮ
ರಕ್ಷೆ ಬಲ ಭೀಮ ರಕ್ಷೆ, ಹರಿದಾಸ ಸಂತತಿಯ ರಕ್ಷೆ, ಪೊಂದಿಹೆವು ಹರಿದಾಸ ದೀಕ್ಷೆ, ಪೊಂದಿಹೆವು ಹರಿದಾಸ ದೀಕ್ಷೆ.
ಹರೇ ಶ್ರೀನಿವಾಸ,
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ,
ಚಪ್ಪಾಳೆ. ಹೀಗೆ ಭಗವತ್ ಕಾರ್ಯಗಳನ್ನ ಮಾಡ್ತಾ ಇರ್ರಿ.
ಹರೇ ಶ್ರೀನಿವಾಸ,
ಖಂಡಿತ ಅಮ್ಮ, ನಡೆಸ್ಕೊಡ್ತಾ ಇರಿ ನೀವು.
ಹರೇ ಶ್ರೀನಿವಾಸ. ದಸರಾ ಉತ್ಸವಗಳು ನಮ್ಮ ವಿದ್ಯಾಲಯದ Badari Vishal Bhajana Mandaliಯಿಂದ ನಡೀತಾ ಇದ್ದಾವೆ. ಪ್ರತಿದಿನ ತಿಮ್ಮಪ್ಪನ ಸ್ತೋತ್ರ ದಾಸರ ಪದಗಳ ಮುಖಾಂತರ ಪರಮಾತ್ಮನನ್ನು ಬೇಡಿಕೊಳ್ಳೋದೇ ಕೆಲಸ. ಇವತ್ತು ಶ್ರೀಮತಿ ಶಾಂತಾ ಪ್ರಭಾಕರ್ ನಮ್ಮ ವಿದ್ಯಾಲಯದ ನಮ್ಮ ಭಜನಾ ಮಂಡಳಿ ಹಿರಿಯ ಸದಸ್ಯರವರು. ಭಜನೆ ಅಂದರೆ ಓಡಿ ಬಂದ್ಬಿಡ್ತಾರೆ ಅವರು, ಎಲ್ಲರೇ ಇರಲಿ. ಆ ರೀತಿ ಒಂದು ಭಜನೆ ಇದೆನಾ, ಏನೇ ಕಷ್ಟ ಇರಲಿ ಎದ್ದು ಬಿದ್ದು ಕೊನೆಗೆ ಅಟೆಂಡ್ ಆಗಿಬಿಡ್ತಾರೆ.
ದೇವ್ರ ನಾಮಗಳಂದ್ರೆ ಇದು ಇದು.
ಪರಮಾತ್ಮನ ಒಂದು ಸೇವೆಗೆ ದಾಸರ ಪದಗಳ ಮೂಲಕ ಅರ್ಪಣೆ ಮಾಡ್ತಕ್ಕಂಥ ಒಂದು ವಿಶೇಷವಾದ ವ್ಯಕ್ತಿ. ನಮ್ಗೆ ಗೊತ್ತಿದೆ, ಅಲ್ಲಿ ಮಠ ಶ್ರೀನಿವಾಸ ಏನು ನಮ್ಮ ನರಸಿಂಹದೇವರ ದೇವಸ್ಥಾನ ಎಲ್ಲ ಪ್ರಾರಂಭ ಆಗೋದು, ಮತ್ತು ರಾಯರ ಮಠ ಅಲ್ಲಿ ವಿಠ್ಠಲ ದೇವಸ್ಥಾನ ಪ್ರಾರಂಭ ಆಗೋ ಟೈಮ್ನಲ್ಲಿಂದಲೇ ನಮಗೆ ಸ್ನೇಹಿತರವರು. ಅವಾಗಿನಿಂದನೇ ಏನೋ ಒಂದು ಮಂಡಳಿ ಮಾಡ್ಬೇಕು ಸರ್, ಕಟ್ಟಬೇಕು, ಭಜನೆ ಮಾಡಬೇಕು, ಆಮೇಲೆ ಜಾಗರಣೆ ಮಾಡಬೇಕು, ಏನೇನೋ ಏನೇನೋ ಅವ್ರದ್ದೊಂದು ಸ್ಕೀಮ್ಗಳು ಪಾಪ ಆ ರೀತಿನೇ ಹಾಕುವಂಥ ಅದೇ ರೀತಿ ದಂಪತಿಗಳು ಒಂದು ರೀತಿ ದಾಸರ ಒಂದು ಸೇವೆಯನ್ನು ಮಾಡ್ಕೊತ ಬಂದಾರೆ. ಅದಕ್ಕೆ ಇವತ್ತಿನ ದಿವಸ ಅವರಿಗೆ ಒಂದು ದಾಸರ ಅನುಗ್ರಹ ಆಗಲಿ ಅಂತ ಹೇಳಿ ನಾವೆಲ್ಲ ಬೇಡಿಕೊಳ್ಳೋಣ. ಅವರ ಮನೆಯಲ್ಲಿ ಅವರು ವಿಶೇಷವಾಗಿ ಇವತ್ತು ಒಂದು ಭಜನೆಯನ್ನು ಏರ್ಪಡಿಸಿದ್ದಾರೆ. ಇದೇ ರೀತಿ ದಂಪತಿಗಳಿಗೆ ಪರಮಾತ್ಮ ಆಯುಷ್ಯ, ಆರೋಗ್ಯ, ಸಂಪತ್ತು ಅವ್ರ ಮಕ್ಕಳಿಗೆ ಎಲ್ಲರಿಗೂ ಕೊಡಲಿ, ಎಲ್ಲರಿಗೂ ಪರಮಾತ್ಮನ ಸೇವೆ ಮಾಡ್ತಕ್ಕಂಥ ಮನಸ್ಸು ಕೊಡಲಿ ಅಂತ ಕೇಳಿ, ಇದೇ ಸೇವೆ ಮಾಡ್ತಕ್ಕಂಥ ಮನಸ್ಸು ಇದ್ದೇ ಇದೆ. ನಾವು ಹೇಳ್ತಕ್ಕಂಥದ್ದು ಸ್ಕೀಮ್ ಅದು, ಇನ್ನೂ ಅವ್ರು ಹೆಚ್ಚೆಚ್ಚು ವೃದ್ಧಿ ಆಗಲಿ. ಆದರೆ ಅದೇ ರೀತಿ ನಮ್ಮೆಲ್ಲ ಭಜನೆಗಳಲ್ಲಿ ದಂಪತಿಗಳು ಪಾಲ್ಗೊಳ್ಳಿ ಅಂತ ಕೇಳ್ತಾ ಇದ್ದೀವಿ. ಹರೇ ಶ್ರೀನಿವಾಸ, ಶಾಂತಾ ಪ್ರಭಾಕರ ದಂಪತಿಗಳಿಗೆ, ಶಾಂತಾ ಪ್ರಭಾಕರ ದಂಪತಿಗಳಿಗೆ ನಮೋ ನಾರಾಯಣ ಹರೇ.
ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿಯ ತೋರಿಸಯ್ಯ. ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿಯ ತೋರಿಸಯ್ಯ.